ಇನ್ನು ಹನಿ ಹುಡುಕಿಕೊಂಡು ಹೋದವರು ಟ್ರ್ಯಾಪ್ ಆಗ್ತಾರೆ. ಹನಿಟ್ರ್ಯಾಪ್ ಬಗ್ಗೆ ಶಾಸಕ SR ಶ್ರೀನಿವಾಸ್ ಅವರು ನೀಡಿರುವಂತ ಹೇಳಿಕೆ ಇದು. ನಾವು ಸುಮ್ಮನೆ ಇದ್ರೆ ಯಾರು ಕೂಡ ಟ್ರ್ಯಾಪ್ ಮಾಡೋದಕ್ಕಾಗಲ್ಲ, ಹನಿ ಹುಡ್ಕೊಂಡು ಹೋದ್ರೆ ಮಾತ್ರ ಟ್ರ್ಯಾಪ್ ಆಗೋದು. ಅವರ ಮೇಲೆ ಹನಿಟ್ರ್ಯಾಪ್ ಆಗಿದೆ ಅಂದ್ರೆ ಅವರಿಗೆ ಗೊತ್ತಿರತ್ತೆ. 40ರಿಂದ 50 ಜನರು ಹನಿಟ್ರ್ಯಾಪ್ ಆಗಿದೆ ಅಂದ್ರೆ ಅವರಿಗೆ ಗೊತ್ತಿರತ್ತೆ. ಈ ಬಗ್ಗೆ ಅವರೇ ಹೋಗಿ ದೂರನ್ನು ಕೊಟ್ರೆ ತನಿಖೆ ಆಗತ್ತೆ ಅಂತ ತುಮಕೂರಿನಲ್ಲಿ ಶಾಸಕ SR ಶ್ರೀನಿವಾಸ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್. ಹನಿ ಟ್ರಾಪ್ ನನಗೆ ಹೆಂಗೆ ಗೊತ್ತಾಗುತ್ತೆ? ಹನಿ ಹುಡ್ಕೊಂಡು ಹೋದರೆ ಟ್ರಾಪ್ ಆಗ್ತಾರೆ ಅಲ್ವಾ? ಅದು ಹೆಂಗಾಗ್ಬಿಡ್ತಾರೆ ಸುಮ್ಮನೆ ಸುಮ್ಮನೆ, ಅದು ಏನೋ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ ಅಲ್ಲ, ಹನಿ ಏನಾರು ಹುಡ್ಕೊಂಡು ಹೋದ್ರ ಸರ್?
ಈ ಟ್ರಾಪ್ ಆಗ್ಬೇಕು ಅಂದ್ರೆ ಹನಿ ಹುಡುಕಿ ಹೋದ್ರೆ ಥರ ಟ್ರಾಪ್ ಆಗೋದು. ನಾನು ಸುಮ್ಮನೆ ಇದ್ರೆ ಅಂತಕ್ಕೆ ಬಂದು ಯಾರು ಟ್ರಾಪ್ ಮಾಡ್ತಾರೆ? ಹೆಂಗೆ ಮಾಡೋಕ್ಕಾಗುತ್ತೆ?
ಸೊ ಅಲ ಅಂದ್ರೆ ಮಾತ್ರ ಅಲ ಅಂತಾರೆ.
ಅದು ಗೊತ್ತಿಲ್ಲ ನನಗೆ. ಒಟ್ಟಿನಾಗ ಟ್ರಾಪ್ ಆಗ್ತೀವಿ ಅಂತ ಅಂದರೆ ಹನಿ ಹುಡುಕಿ ಹೋದಾಗ ನಾವು ಟ್ರಾಪ್ ಆಗ್ತೀವಿ.
ಅಲ್ಲ, ನಾಲ್ಕೈದು ಬಾರಿ ಬಂದು ಪ್ರಯತ್ನ ಮಾಡಿದ್ದಾರೆ, ನಾವು ಅದನ್ನ ಅಲರ್ಟ್ ಮಾಡಿದೀವಿ, ದೂರು ಕೊಡ್ತೀವಿ ಎಲ್ಲ ಹೇಳ್ತಾ ಇದ್ದಾರೆ.
ಕೊಡಲಿ ಸರ್, ಇದು ವ್ಯವಸ್ಥೆಯಲ್ಲಿಲ್ಲ ಅಲ್ವಾ? ಆ ಥರ ಆಗೈತೆ ಅಂತಂದಾಗ ಯಾರು ಬಂದವ್ರೆ ಅವ್ರಿಗೆ ಗೊತ್ತಿರ್ತತೆ, ಯಾರು ಬಂದವ್ರೆ ಅಂತ ಗೊತ್ತಿರ್ತತೆ. ಅವ್ರು ಹೋಗಿ ಕಂಪ್ಲೇಂಟ್ ಮಾಡಲಿ, ಕೇಸ್ ಹಾಕಲಿ, ಅವಾಗ ಎಂಕ್ವೈರಿ ಆಗುತ್ತೆ, ಕಂಪ್ಲೇಂಟ್ ಕೊಡಬೇಕು. ಹಂಗೆ ಪೂರ ಮಾಹಿತಿ ಐತೆ ಅವ್ರಿಗೆ, ಕೊಡಲಿ ಕಂಪ್ಲೇಂಟ್. ತಿಂತಾರೆ ಅವರೇ 40-50 ಜನ ಐತೆ ಅಂತಂದ್ರೆ ಪೂರ ಮಾಹಿತಿ ಐತೆ, ಅದನ್ನು ಕೊಡ್ಬೋದಲ್ಲ. ಕಂಪ್ಲೇಂಟ್ ಕೊಟ್ಟರು ಮುಗ್ದೋಯ್ತು, ಎಂಕ್ವೈರಿ ಆಗುತ್ತೆ. ಎಂಕ್ವೈರಿ ಮಾಡಿ ಯಾರು ಅದಕ್ಕೆ ಸಂಬಂಧಪಟ್ಟವ್ರು ಯಾರವರು ಅದಕ್ಕೆ ಕ್ರಮ ಆಗ್ತಕ್ಕಂಥದ್ದು ಆಗಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.